Hi friends, welcome back to my YouTube channel. Friends, ಇವಾಗ ಟೈಮ್ ಬಂದು ಎಷ್ಟಾಗಿದೆ ಅಂತ ಅಂದರೆ ಐದು ಗಂಟೆ ಆಗಕ್ಕೆ ಸಂಜೆ. ಇವತ್ತು ನನ್ನ ಕಷ್ಟ ಹೇಳ್ಕೊಳಕ್ಕಾಗ್ತಾಯಿಲ್ಲ, ಆ ಪರಿಸ್ಥಿತಿ ಆಗಿದೆ ಇವತ್ತು. ಏನು ಅಂತ ಅಂದರೆ ನೋಡಿ, ಅಲ್ಲಿ ಬಿದ್ದಿದೆ ಗ್ಯಾಸು, ಸಿಲಿಂಡ್ರಲ್ಲಿ ಬಿದ್ದಿದೆ. ಬೆಳಗ್ಗೆಲ್ಲ ಫೋನ್ ಮಾಡಿದಾಗ ಬರ್ತೀನಿ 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 ಅಂತ ಅಂದರು. ಎರಡು ಗಂಟೆಗೆ ಫೋನ್ ಮಾಡಿದಾಗ ಬರೋದಿಲ್ಲ ಇವತ್ತು ಅಂತ ಅಂದರು. ಏನು ಮಾಡೋದು? ಬೆಳಗ್ಗೆ ನಮ್ಮ ಹಸ್ಬೆಂಡ್ಗೆ ಅಲ್ಲೇ ತೊಗೊಂಡೋಗಿ ಅಂದರೆ ಇನ್ನೇನು ಬರ್ತಾರಲ್ಲ ಬಿಡು ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದರು ಸಿಲಿಂಡ್ರ. ಅವರು ಬೆಳಗ್ಗೆಯಿಂದ ಬರ್ತೀನಿ ಅಂತ ಹೇಳ್ದರು, ಲಾಸ್ಟಿಗೆ ಕೈ ಕೊಟ್ಟರು, ಇವತ್ತು ಬರೋಲ್ಲ ನಾಳೆ ಬರ್ತೀನಿ ಮೇಡಮ್, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಹೆಂಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು? ಊರೊಳಗಿದ್ದರೆ ಒಲೆನಾರು ಇರುತ್ತೆ, ಅಡುಗೆ ಮಾಡ್ಕೋಬೋದು. ನಮ್ಮನೇಲಿ ಒಲೆ ಇಲ್ಲ, ಬರೀ ಸಿಲಿಂಡ್ರ್ ಗ್ಯಾಸ್ ಅಷ್ಟೇ, ಒಲೆ ಇಲ್ಲ. ಏನು ಮಾಡೋದು ಅಂತ ಗೊತ್ತಿಲ್ಲ. ಬೆಳಗ್ಗೆ ಒಂದು ನಾಲ್ಕು ದೋಸೆ ಬಿಟ್ಟೆ, ಸಿಲಿಂಡ್ರ್ ಖಾಲಿ. ಹೋದ ಸರಿನೂ ಹಂಗೆ ಆಯಿತು, ಮೂರು ದಿನನೇನೋ ಅವ್ನು ಬಂದಿರಲಿಲ್ಲ. ಮಳೆ ಹುಯ್ತೈತೆ, ಇಲ್ಲಿ ರೋಡ್ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಬಂದಿರಲಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ದು ಅಂದರೆ ಕಲ್ಲು ಹಾಕೊಂಡು ಹೊರಗಡೆ ಅಡುಗೆ ಮಾಡಿದ್ದೆ. ಅವತ್ತು ಬೆಳಗ್ಗೆನೇ ಖಾಲಿಯಾಗಿತ್ತು, ತಿಂಡಿಗೆ ಖಾಲಿಯಾಗಿತ್ತು. ಹಂಗಾಗಿ ಹಸ್ಬೆಂಡು ಕಲ್ಲು ಕೊಟ್ಟಿದ್ರು. ಇವತ್ತು ತಿಂಡಿ ರೆಡಿ ಆದಮೇಲೆ ಖಾಲಿ ಆಯ್ತಲ್ಲ, ಅವ್ರು ಕಲ್ಲು ಹಾಕ್ಲಿಲ್ಲ, ಬರ್ತಾನಲ್ಲ ಅಂತ ಅಂದ್ಕೊಂಬಿಟ್ಟು ಅಂದರು. ನನಗಂತೂ ಬಿಸಿಲು ಫ್ರೆಂಡ್ಸ್, ಇನ್ನೂ ಐದು ಗಂಟೆ ಆದರೂ ಸಖತ್ತು ಬಿಸಿಲು ನೋಡಿ, ನಾನೇ ಕಾಣಿಸ್ತಾ ಇಲ್ಲ ಬಿಸಿಲಿಗೆ, ಸಖತ್ತು ಬಿಸಿಲು ಹೊಡಿತೈತೆ. ಏನು ಅಂತ ಅಂದರೆ ಬೆಳಗ್ಗೆಯಿಂದ ಕಾಫಿ ಟೀ ಕುಡಿದಲ್ಲೇ ಹುಚ್ಚಿ ಆಗಿಬಿಟ್ಟಿದ್ದೀನಿ ನಾನು. ಇರಬೇಡ, ಕಾಫಿ ಟೀ ಕುಡಿದಲ್ಲೇ ಹುಚ್ಚಿ ಆಗ್ಬಿಟ್ಟಿದ್ದೀನಿ. ನನಗೆ ಒಂದು ಸಲಿನಾರು ಬೆಳಗ್ಗೆಯಿಂದ ಒಂದು ಸಲಿನಾರು ಟೀ ಕುಡಿದ್ಬಿಟ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ತಲೆನೋವು ಬಂದ್ಬಿಟ್ಟೈತೆ ಟೀ ಕುಡಿದಲೇ. ಅದಕ್ಕೆ ಇವಾಗ ಏನು ಮಾಡಿದ್ದೀನಿ ಅಂತ ಅಂದರೆ, ಸುಮ್ಮನೆ ಇರೋದಕ್ಕಾಗಲ್ಲ, ಟೀ ಹುಚ್ಚು, ಟೀ ಕಲ್ತ್ಬಿಟ್ಟಿದ್ದೀನಿ. ಟೀ ಕಾಫಿ ಒಂದು ದಿನಕ್ಕೆ ಒಂದು ಸಲಿನಾರು ಕುಡಿಬೇಕು. ಹುಚ್ಚಿಡ್ಕೊಂಬಿಟ್ಟೈತೆ ಇಲ್ಲ ಅಂದರೆ, ಟೀ ಕಾಫಿ ಕುಡಿಲಿಲ್ಲ ಅಂದರೆ ಫುಲ್ಲು ತಲೆ ನೋವ್ತಾ ಇದೆ ಮಧ್ಯಾಹ್ನದಾಗ್ಲಿಂದ. ಏನೂ ತಲೇಲಿ ಏನೂ ವಿಚಾರಗಳೇ ಓಡ್ತಾ ಇಲ್ಲ. ಟೀ ಕುಡ್ದ್ಬಿಡೋಣ ಒಂದು ಕಪ್ಪು ಅಂತ ಅನ್ನಂಗೆ ಆಗ್ತೈತೆ. ಅದಕ್ಕೆ ಗ್ಯಾಸ್ ಖಾಲಿ ಆದರೆ ಏನಂತೆ ನೋಡಿ, ಇಲ್ಲಿ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಇಲ್ಲಿ ಗಸಗಸೆ ಮರ ಐತೆ ನಮ್ಮದು, ಅದರಡಿ ಸ್ವಲ್ಪ ಈ ಥರ ಕಲ್ಲಿದೆ, ಅಲ್ಲಿಗೆ ಒಂದು ಸೋಗೆ ಹಾಕ್ಬಿಟ್ಟು ಇವಾಗ ಟೀ ಕಾಸ್ಕೊಳ್ತಾ ಇದ್ದೀನಿ. ನೋಡಿ ನಮ್ಮ ಪರಿಸ್ಥಿತಿ, ನಮ್ಮ ಹಳ್ಳಿ ಹೆಣ್ಮಕ್ಳು ಪರಿಸ್ಥಿತಿ ಯಾವ ರೀತಿ ಅಂತ ಅಂದ್ಬಿಟ್ಟು. ಮನೇಲಿ ಒಲೆ ಇದ್ದರೆ ಚೆಂದ. ನಾವು ಮನೆಯೆಲ್ಲ ಕ್ಲೀನ್ ಮಾಡಿಸ್ದೋ, ಆವಾಗ ಒಲೆ ರೆಡಿ ಮಾಡಿಸ್ಲಿಲ್ಲ, ಮಾಡ್ಸೋಣ ಮಾಡ್ಸೋಣ ಅಂದ್ಕೊಂಬಿಟ್ಟು ರೆಡಿ ಮಾಡಿಸ್ಲಿಲ್ಲ. ಆ ಗ್ಯಾಸು ಬೇಗ ಖಾಲಿ ಆಗೋದಿಲ್ಲ, ಯಾಕೆ ಅಂತಂದರೆ ನಾವು ಇರೋದು ಇಬ್ಬರಲ್ವಾ, ನಮ್ಮ ಹಸ್ಬೆಂಡು ನಾನು ಇಬ್ಬರೇ ಅಲ್ವಾ, ಹಾಗಾಗಿ ಗ್ಯಾಸ್ ಬೇಗ ಖಾಲಿ ಆಗೋದಿಲ್ಲ. ಅದಕ್ಕೋಸ್ಕರ ಒಲೆ ಬಿಡು ಅಂದ್ಕೊಂಬಿಟ್ಟು ಸುಮ್ಮನೆ ಅದು. ಆವಾಗ ಕೊಟ್ಕೆಲಿ ಒಂದು ಒಲೆ ಇತ್ತು, ಆ ಒಲೆ ಆ ಒಲೆಯಲ್ಲಿ ಮಾಡ್ಕೊಳ್ಳಿವೋ. ಇವಾಗ ಕೊಟ್ಕೆಲ್ಲ ನೀರು ಕ್ಲೀನ್ ಮಾಡಿಸಿದ್ವಲ್ಲ, ಆವಾಗ ಒಲೆ ಹೋಯ್ತು. ಇವಾಗ ಮತ್ತೆ ಒಲೆ ಹಾಕ್ಸಿಲ್ಲ. ಒಲೆ ಹಾಕ್ಸ್ಲಿಲ್ಲ ಅಂದರೆ ಏನು ಪ್ರಾಬ್ಲಮ್ ನೋಡಿ, ಎಷ್ಟೊಂದು ಪ್ರಾಬ್ಲಮ್ ಇರುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ನೈಟ್ ಅಡುಗೆಗೆ ಏನು ಮಾಡೋದು ಗೊತ್ತಿಲ್ಲ.
ದೇವರೇ ಬಲ್ಲ. ಅಲ್ಲಿ ಕಲ್ಲು ಹಾಕೊಂಡು ಸಾಂಬಾರಿದೆ, ರೈಸ್ ಮಾಡೋಣ ಏನೋ ಗೊತ್ತಿಲ್ಲ. ನನಗಂತೂ ತಲೆ ಓಡ್ತಾ ಇಲ್ಲ. ಅಲ್ಲೇ ಐದು ಗಂಟೆಗೆ ಹಾಕೊಂಡೈತೆ. ಇವಾಗ ನಾನು ಹಸು ಹಿಡ್ಕೊಂಬಂದಿಲ್ಲ, ಹಸು ಹಿಡ್ಕೊಂಬರ್ಬೇಕು ಹೋಗಿ. ಅದಕ್ಕೆ ಫಸ್ಟು ಕಾಫಿ ಕಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಹಸು ಹಿಡ್ಕೊಂಬರೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಪೊರ್ಕೆ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಇದು ಮನೆ ಮುಂದೆ ಹಟ್ಟಿ ಕಸ ಗುಡಿಸೋದು. ಇಲ್ಲಿ ಕಾಂಪೌಂಡ್ ಇದ್ರ ಮೇಲೆ ಇಟ್ಟಿದ್ದೀನಿ, ಗೋಡೆ ಮೇಲೆ. ಬನ್ನಿ ಇವಾಗ ಕಾಫಿ ಕಸನ. ಬೆಳಗ್ಗೆಯಿಂದ ತಲೆ ಕೆಟ್ಟೋಗೈತೆ ಕಾಫಿ ಕುಡಿದಲೆ. ಇವಾಗ ಕಾಫಿ ಕಸ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ಹೋಗಿ ಕರು ಹಿಡ್ಕೊಂಬಿಟ್ಟು ಬರ್ತೀನಿ. ಫ್ರೆಂಡ್ಸ್ ನೋಡಿದ್ರಲ್ಲ ಯಾವ ರೀತಿ ಕಾಫಿ ರೆಡಿ ಮಾಡಿದೆ ಅಂತ ಅಂದ್ಬಿಟ್ಟು. ನೋಡಿ, ಕಾಫಿ ಒಂದು ದಿನಕ್ಕೆ ಒಂದು ಸಲಿನಾರು ಇಲ್ಲ ಅಂದರೆ ನಾನಂತೂ ಹುಚ್ಚಿ ಆಗ್ಬಿಡ್ತೀನಿ, ಅಷ್ಟು ತಲೆ ಕೆಟ್ಟೋಗುತ್ತೆ. ಒಲೇಲಿ ರೆಡಿ ಮಾಡ್ಕೊಂಡು ಬಂದಾಯಿತು. ನೋಡೋಣ ಟೇಸ್ಟು ಹೊಗೆ ಹಿಡ್ದಿದೆಯಾ ಏನೋ ಗೊತ್ತಿಲ್ಲ, ನೋಡೋಣ, ಕುಡಿದ್ಬಿಟ್ಟು ನೋಡ್ತೀನಿ. ಹೊಗೆ ಏನು ಹಿಡ್ದಿಲ್ಲ, ಚೆನ್ನಾಗೈತೆ. ಅಲ್ಲಿ ಹೊಗೆ ಬರ್ತಿದ್ದಲ್ಲ, ಕಾಫಿ ಎಲ್ಲ ಹೊಗೆ ಆಗ್ಬಿಟ್ಟೈತೆ ಅಂದ್ಕೊಂಡೆ, ಆದರೆ ಹೊಗೆ ಬಂದಿಲ್ಲ, ತುಂಬ ಚೆನ್ನಾಗೈತೆ ಕಾಫಿ. ಬನ್ನಿ ಕಾಫಿ ಕುಡಿಯೋಣ. ನಂತರ ಹುಚ್ಚಿ ಕಾಫಿ ಟೀಗೆ ಅಡಿಕ್ಟ್ ಆಗಿರೋ ಹುಚ್ಚಿ ಯಾರು ಇದ್ದರೆ ತಿಳಿಸಿ ಕಾಮೆಂಟಲ್ಲಿ. ನನಗಂತೂ ದಿನಕ್ಕೆ ಒಂದು ಸಲಿನಾರು ಎರಡು ಸಲಿನಾರು ಇರಲೇಬೇಕು. ನನ್ನ ಯಜಮಾನ್ರು ಅದೇ ಬೈತಾ ಇರ್ತಾರೆ, ಕಾಫಿ ಟೀ ಕಮ್ಮಿ ಮಾಡಿ ನೀನು ಅಂತ ಅಂದ್ಬಿಟ್ಟು. ನೋಡಿ ಯಾರು ಈ ಥರ ಹುಚ್ಚಿಯಾಗಿ ಅಡಿಕ್ಟ್ ಆಗಿದ್ದೀರಾ ಫುಲ್ಲು ಕಾಫಿ ಟೀಗೆ ಕಾಮೆಂಟಲ್ಲಿ ತಿಳಿಸಿ ಇದ್ದರೆ.
ಹಾಂ ಫ್ರೆಂಡ್ಸ್, ಕಾಫಿ ಎಲ್ಲ ಕುಡ್ದಾಯಿತು. ಒಲೆಲಿ ಕಾಫಿ ಮಾಡಿಕೊಂಡು ಕುಡ್ದಾಯಿತು. ಇವಾಗ ಹಸು ಇಟ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಬಿಸಿಲು ಇನ್ನೂ ಕಮ್ಮಿನೇ ಆಗಿಲ್ಲ, ಸಖತ್ತು ಬಿಸಿಲಿದೆ, ಕಣ್ಣಿಗೆ ಹಾಗೆ ಹೊಡಿತಾ ಇದೆ ಬಿಸಿಲು. ಈಗ ಹಸು ಇಟ್ಕೊಂಡೋಗಿ ತಿಂಡಿ ತಿನ್ನಿಸಿದ್ರೆ ಆಲ್ಮೋಸ್ಟು ನನ್ನ ಕೆಲಸಗಳು ಮುಗ್ದು ಅಡುಗೆದೊಂದು ಇದೆ. ಹಾಂ ನೋಡಿ, ಬೆಳಗ್ಗೆ ಕಟಾಕ್ ಹೋಗಿರೋದು, ಬೆಳಗಿಂದ ಮೇದಳೆ. ಈಗ ಇಟ್ಕೊಂಡು ಇಟ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಹುಲ್ ನೋಡ್ಬಿಟ್ಟು ಬಾಯಿ ಕಚ್ಕೊತಾವಳೆ ಮೇಯಕ್ಕೆ ಅಂತ ಅಂದ್ಬಿಟ್ಟು. ಬೆಳಗಿಂದ ಬಾಯಿಗೇನು ಬಟ್ಟೆ ತುರ್ಕಿದೆ ನನಗೆ, ಹೋಗೋ ಟೈಮಲ್ಲಿ ಮೇಯ್ಯಕ್ಕೆ ಓಡಾಡ್ತಾವೆ ಈ ಹಸ್ಗಳು. ಬಾ ನೋಡಿ, ಜುಗ್ಸೋಕಾಯ್ತಿಲ್ಲ, ಹಂಗೆ ಬಿಗ್ಗಿಯಾಗಿ ನಿಂತಾಳೆ. ಬಾರೆ ನೋಡಿ, ಎಳಿಯೋಕಾಯ್ತಾ ಇಲ್ಲ. ಬೆಳಗ್ಗೆ ಎದ್ದು ಬಂದು ಮೇಯ ಕಟ್ಟಾಕ್ತೀವಿ, ಬೆಳಗಿಂದ ಎಷ್ಟು ಸಲ ಬಂದು ಕಟ್ಟಾಕೋ ಇರ್ತೀನಿ, ಅವಾಗ ಮೇಯಲ್ಲ. ಇವಾಗ ನೋಡಿ ಹಿಂಗೆ ಜೊಗ್ಸೋಕಾಯ್ತಾ ಇಲ್ಲ, ಹಂಗೆ ಬಿಗಿಯಾಗಿ ಎಳಿತಾವಳೆ. ಬಾರಲಿ, ಟೈಮ್ ಆಗೈತೆ, ಬಾ. ಯಪ್ಪ, ಇವಳು ಒಬ್ಳು ಬೀಳಿಸ್ತೀಯ ನನ್ನ. ಬಾ ಬಾರವ್ವ, ಗೌರವ್ವ. ಅವಳು ಲಕ್ಷ್ಮಿ ಮಾರಿದ್ವಲ್ಲ ಅವಳು ಲಕ್ಷ್ಮಿ, ಇವಳು ಗೌರಿ. ಇವಾಗ ತಂದಿದ್ದೀವಲ್ಲ ಅವಳು. ಅಯ್ಯೋ, ಅಲ್ಲಿ ಪಕ್ಷಿಗಳು ಹಾರೋಗಿದ್ಕೆ ಕೈಲಿಂದ ಕಿತ್ಕೊಂಡು ಓಡ್ತಾವಳೆ. ಸರ್ಕಸ್ ಹೆಂಗೆ ಆಡ್ತಾಳೆ ಅಂದರೆ, ಅದು ಮೂಗು ನೋವಾಗಿಲ್ಲ, ಮೂಗು ನೋವಾದರೆ ಎಳೆಯಲ್ಲ, ಮೂಗು ನೋವಾಗಿಲ್ಲ. ಹೆಂಗೆ ಸರ್ಕಸ್ಸು ಸರ್ಕಸ್ ಆಡಿವಂತ ಬಾ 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 ಬಾ. ಏನು ಇಟ್ಕೋಬೇಕು ಹೇಳು?
ಪೈಪ್ ಕೊಡ್ಬೇಕು ಕಾಸಿ.
ಎಲ್ಲಿಗೆ ಹೇಳು?
ಡ್ರಮ್ ಇಟ್ಟಂಗೆ ಅಲ್ಲಿ ತೋರ್ಸ್ದಾಗ ಇಲ್ವಲ್ಲ.
ಅಲ್ಲಿ
ಇಲ್ಲಿ ತೂತ ಎಲ್ಲೈತೆ ಹೇಳು?
ಅಲ್ಲಿ ಡ್ರಮ್ ಇಟ್ಕ. ಇಟ್ಕೆ.
ಎನ್ನ?
ಡ್ರಮ್ ಇಟ್ಕ.
ಹ್ಞೂ ಅಪ್ಪ ಪಾವ್ ಕುಕ್ ಉಳ್ಕೊಂಡು ಉಳ್ಕೊಂಡು ಈಗ ಹೋಗ್ಬೇಕು ನೀನು. ಹೋಯ್ತು ಹೋಯ್ತು ಉಳ್ಕೊಂಡು. ಏಯ್ ಕೈನೇ ಹಾಕ್ಬಿಟ್ರೆ ಬಿಟ್ಬಿಡ್ತೀನಿ, ತೆಗಿ, ಹೊಡಿತೀನಿ ಕೆಂದ. ಸಿಂಟೆಕ್ಸು ಆಚೆಯಿಂದ ಒಳಗೆ ಶಿಫ್ಟು.
ಶಾವಿಗೆ ಕೊಡ್ಲಾ? ಇದು ಕಸ ಕೆರೆ ಬೇಕಾಯ್ತು ಪರ್ಕೆ ತಂಬಲ್ಲಿ.
ಏಯ್ ಬರ್ತೀನೀಗ ಎಂದ. ಬಿಸಿ ಬಿಸಿ ಕಾಫಿ ರೆಡಿ ಐತೈತೆ. ನೀನೊಂದು ಲೋಟ ತಂಬೋಗು, ಹೋಗು, ನೀನೊಂದು ಲೋಟ ತಗೊಂಬ. ನಮ್ಗೇನಲ್ಲಿ ರೆಡಿ ಐತೈತೆ
ಬೋಲು ಬೋಲು.
ಕಾಫಿ, ಬಿಸಿ ಬಿಸಿ ಕಾಫಿ.
ಏಯ್, ಇದೇಂತರ ಗ್ಲಾಸ್ ಹಾಲಿಂದ.
ಹ್ಞೂ ಈಗ ಹಾಲು ಹಾಕಿದ್ನಲ್ಲ, ಅಳತೆ ಮಾಡಿ ಅದು.
ಬಿಸಿ ಬಿಸಿ ಕಾಫಿ.
Thank you. ಪಾ ಕಾ ಪುಡಿನೇ ಹಾಕಿಲ್ಲಲ್ಲಪ್ಪ.
ಹ್ಞೂ, ಗ್ಯಾಸ್ ಇಲ್ಲ ಅಂದ್ರೆ ನಾವೇ ಕಾಶ್ ಕೊಡ್ಬೇಕು. ಹಾಕಿದ್ದೀನಿ ಕಣ್ಲ. ಬೆಳಗ್ಗೆ ಟೈಮ್ ಒಲೆಯಲ್ಲೇ ಮಾಡು.
ಆ ಕೆಲಸ ನೀನೇ ಮಾಡ್ಕೊಡು. ನೀವು ಮಾಡ್ಕೊಡೋದು ಹೆಚ್ಚ, ನಾವು ಕುಡಿಯೋದು ಹೆಚ್ಚ.
ಏನಕ್ಕೆಂದ
ಅಯ್ಯೋ, ನೀವು ಮಾಡ್ಕೊಡೋದು ಹೆಚ್ಚ, ನಾವು ಕುಡಿಯೋದು ಹೆಚ್ಚ.
ಇಲ್ವಾ? ಅಲ್ಲಿ ಅಯ್ಯ ಅಯ್ಯ, ನೀನು ಕುಡಿತಿ ಕಾಫಿಯಾ? ನೀನು
ಆ ಕುಡಿಯೋಕೆ ಬಿಡ್ತಾಳೇನಪ್ಪ ಅಲ್ಲಿ.
ಹುಲ್ ತಿಂತಿದಲ್ವ?
ಹ್ಞೂ
ಹುಲ್ಲ ಹುಲ್ ತಿಂತಿ? ಹ್ಞೂ,
ಚೆಲ್ತಾಳೆ ನೋಡು.
ಮನೆ ಕತ್ತಾವೆ ಹ್ಞೂ ನೋಡಿ ಇಲ್ಲಿ. ಏಯ್ ಓಲ.
ಅಯ್ಯೋ, ನಂಗೆ ಕನಸಲ್ಲಿ ಕೆಂದನ್ ಕರ್ಕೊಂಡೆಲ್ಲೋ ಹೋಯ್ತಾ ಇದೀವಿ ಬೈಕ್ ಮೇಲೆ. ಹಂಗೆ ಕೆನ್ಸ್ ಕನಸು. ನಮ್ಮ ಸಿದ್ಧಿ ಮಾತ್ರ ಬಂದಿಲ್ಲ ಕನಸಲ್ಲಿ, ಇವನು ಬಂದಾನೆ.
ಹ್ಞೂ.
ಎಂತ ಬ್ಯಾಡ್ಲ ಅನ್ನ ಬಸಿ ಕರ್ಕೊಂಬೋಗ್ ಶಿವರಾಮನ, ಕರ್ಕೊಂಬ ಅನ್ನ ಬಸ್ ಕೊಡ್ಬಾ ನಮ್ಮ ಅಮ್ಮಂಗೆ ಅಂತ. ಒಳ ಕರ್ಕೊಂಬ, ನಮ್ಮಮ್ಮ ಅನ್ನ ಬಸ್ಸೇ ಕರೀತಾವಳೆ ಅಂತ ಕರ್ಕೊಂಬೋಗ್. ಓಡು ಓಡು ಕರ್ಕೊಂಬ ಶಿವರಾಮನ, ಓಡು ಓಡು. ಫ್ರೆಂಡ್ಸ್ ನೋಡಿ, ನಮ್ಮದು ಒಲೆ ಮೇಲೆ ರೈಸ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಸಾಂಬಾರಿದೆ, ಸಾಂಬಾರು ಬಿಸಿ ಮಾಡಬೇಕು. ನಮ್ಮ ಕೆಂದ ಕಾಯ್ತಾವನೆ, ಯಾವಾಗ ಅಡುಗೆ ಮಾಡ್ತಾಳೆ ಊಟ ಮಾಡೋಣ ಅಂತ. ಕೆಂದ ಹೋಗ್ ಕಾಯ್ತಾಳ್ಕೊಂಬ ಬರೋಣಪ್ಪ, ಹೆಂಗ್ ಕಾಯ್ತಾವನ್ ಊಟಕ್ಕೆ, ಊಟ ಕಾಯ್ತಾವನೆ. ಹ್ಞೂ ತಿಂಡಿಗೆ ತಿಂಡಿ ಕಾಯ್ತಾವನೆ ಎಂದೆ. ಅವಳಿಗೆ ತಿಂಡಿ ನೆನಾಕ್ತಿದ್ದೀನಿ. ಬೆಳಗ್ಗೆ ಹೊತ್ತು ಏನು ಕೊಡ್ತೀಯಪ್ಪ ಆಡುಗಳಿಗೆ?
ಇಷ್ಟು ವೆರೈಟಿ.
ಏನೇನಿದೆ ಅದರಲ್ಲಿ?
ಹುಳ್ಳಿ ಫೀಡು, ಜೋಳ,
ಹುಳ್ಳಿ, ಜೋಳ, ಫೀಡು, ಆಮೇಲೆ ಅದೇನು ಚಕ್ಕೆ, ಚಕ್ಕೆ ಹಿಂಡಿ.
ಚಕ್ಕೆ ಹಿಂಡಿ.
ಚೆನ್ನಾಗಿರ್ಬೇಕು.
ಹ್ಞೂ, ಚೆನ್ನಾಗಿ ಸಂಜೆ ಹೊತ್ತು ಕೊಡ್ತೀನಿ.
ಸಾಯಂಕಾಲ ಟೈಮ್ ಸ್ವಲ್ಪ ಇಷ್ಟಿಟ್ಟು ಕೊಡು. ಹ್ಞೂ.